ಇದು ಗುರುವಾರದ ಬ್ಲಾಗ್. ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಗುರುವಾರ ಬತ್ತು ಅಂದರೆ ಸಾಯಿಬಾಬಾ ಟೆಂಪಲ್ಗೆ ಇಲ್ಲ ರಾಘವೇಂದ್ರ ಟೆಂಪಲ್ಗೆ ಹೋಗಬೇಕು, ನನ್ನ ಒಂದು ವಾರದ ದಿನ ಹೋಗಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಇದ್ದೇ ಇರುತ್ತೆ. ನಾನು ಎರಡು ದೇವಸ್ಥಾನಕ್ಕೆ ಹೋಗ್ತೀನಿ, ಸಾಯಿಬಾಬಾ ಟೆಂಪಲ್ಗೆ ಹೋಗ್ತೀನಿ ಮತ್ತು ರಾಘವೇಂದ್ರ ಟೆಂಪಲ್ಗೆ ಹೋಗ್ತೀನಿ. ಒಂದು ವಾರ ಒಂದು ದೇವಸ್ಥಾನಕ್ಕೆ ಹೋದರೆ ಇನ್ನೊಂದು ವಾರ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತೀನಿ. ಈ ಥರ ನನಗೆ ಗುರುವಾರ ಬತ್ತು ಅಂದರೆ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾನು ಒಂದು ಸಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ದರ್ಶನ ಮಾಡಿಕೊಂಡು ನಾನು ಅಲ್ಲಿ ಕ್ಯಾಂಡಲ್ ಹಚ್ಬಿಟ್ಟು ನನ್ನ ಪ್ರಾರ್ಥನೆ ಮಾಡಿಕೊಂಡು ಹೋಗಿ ಬಂದರೆ ನನಗೇನೋ ಒಂಥರ ಸಮಾಧಾನ ಆಗುತ್ತೆ. ನನಗೆ ಗುರುಗಳು ಅಂದರೆ ತುಂಬ ಭಕ್ತಿಯಿಂದ ಪೂಜೆ ಮಾಡ್ತೀನಿ ನಾನು. ಸಾಯಿಬಾಬಾ ಟೆಂಪಲ್ ಹತ್ರ ಐತೆ ನನಗೆ ಮನೆ ಹತ್ರ, ಹಂಗಾಗಿ ನಾನು ಹೋಗ್ತಿರ್ತೀನಿ. ಮುಂಚೆ ಇನ್ನು ಪ್ರತಿ ದಿನವೂ ಹೋಗ್ತಿದ್ದೆ, ಇವಾಗ ದಿನ ಹೋಗೋಕ್ಕಾಗಲ್ಲ, ಸ್ವಲ್ಪ ಕೆಲಸಗಳು ಜಾಸ್ತಿ ಆಗ್ತಿರೋದ್ರಿಂದ. ಇವಾಗ ವಾರಕ್ಕೊಂದು ದಿನ, ಒಂದಿನ ರಾಘವೇಂದ್ರನ ಟೆಂಪಲು, ಒಂದಿನ ಸಾಯಿಬಾಬಾ ಟೆಂಪಲ್ಗೆ ಹೋಗ್ತೀನಿ. ಈ ಟೆಂಪಲಲ್ಲಿ ಎಲ್ಲ ನಿಮ್ಗೆ ಏನೇ ಕಷ್ಟಗಳಿದ್ದರೂ, ನಿಮ್ಮ ಮನಸ್ಸಲ್ಲಿ ಏನಾದರೂ ನೋವು ಗೊಂದಲ ಏನಾದರೂ ಇದ್ದರೆ ನಿಜವಾಗ್ಲೂ ದೇವ್ರನ್ನ ನಂಬಿದ್ರೆ ಖಂಡಿತವಾಗ್ಲೂ ಯಾವ ದೇವರು ಕೈ ಬಿಡಲ್ಲ. ನೀವು ಭಕ್ತಿಯಿಂದ ನೆನೆಸ್ಕೊಂಡು ಮಾಡಬೇಕು. ನಿಮ್ಮ ಮನೆ ದೇವ್ರ ಪೂಜೆ ಫಸ್ಟ್ ಮಾಡಬೇಕು, ಯಾವುದೇ ಕಾರಣಕ್ಕೂ ಫಸ್ಟ್ ಮನೆ ದೇವ್ರನ್ನ ನಂಬಿ ಪೂಜೆ ಮಾಡಬೇಕು. ಆಮೇಲೆ ನಿಮ್ಮ ಭಕ್ತಿ ದೇವರು ಯಾವುದೇ ಇದ್ದರೆ ನೀವು ಆವತ್ತಿನ ದಿನ ವಾರದ ದಿನ ಪ್ರಾರ್ಥನೆ ಮಾಡಿಕೊಂಡು ಆ ಭಗವಂತನ ಪೂಜೆ ಮಾಡಿದ್ರೆ ನಿಮ್ಮ ಕಷ್ಟ ನೋವು ಏನೇ ಇದ್ದರೂ ಇಲ್ಲಿ ಬಂದು ನೀವು ಕೇಳ್ಕೊಬೇಕು. ಆವಾಗ ಎಲ್ಲರಿಗೂ ಪರಿಹಾರ ಆಗುತ್ತೆ. ನಾವು ಸುಮ್ಮನೆ ಆಗಲಿಲ್ಲ ಆಗಲಿಲ್ಲ ಅಂತಂದರೆ ಯಾವುದೂ ಒಳ್ಳೇದಾಗಲ್ಲ. ಒಳ್ಳೇದಾಗಬೇಕು ಅಂತಂದರೆ ನಮ್ಮ ಭಕ್ತಿ ಏನಿದೆ ನಾವು ಮಾಡಬೇಕು. ನಮ್ಮ ಕೆಲಸನೂ ಅಷ್ಟೇ, ನಮ್ಮ ಪ್ರಯತ್ನ ನಾವು ಪಡ್ತಾನೆ ಇರಬೇಕು. ಏನಾದರೂ ಮಾಡಬೇಕು, ಏನಾದರೂ ಸಕ್ಸಸ್ ಆಗಬೇಕು ಅಂದರೆ ನಾವು ಪ್ರಯತ್ನ ಪಟ್ಟರೆ ನಮಗೆ ಫಲ ಸಿಗೋದು. ಕೂತ ಜಾಗದಲ್ಲೇ ಕೂತ್ಕೊಂಡು ನನಗಾಗ್ಲಪ್ಪ ದೇವರೇ, ನಾನು ಎಲ್ಲ ಬೇಡ್ಬಿಟ್ಟಿದ್ದೀನಿ, ನನಗೆ ಕೊಡ್ತೀಯಾ ಅಂತೆಲ್ಲ ಅನ್ಕೋಬಾರ್ದು. ನಾವೇನಾದರೂ ಮಾಡಬೇಕು ಅಂದರೆ ಅದನ್ನು ನಾವು ಟ್ರೈ ಮಾಡ್ತಾನೆ ಇರಬೇಕು. ಇಲ್ಲಿ ನೋಡಿ, ಕ್ಯಾಂಡಲ್ ಹಚ್ಚಿ ಪ್ರಾರ್ಥನೆ ಮಾಡ್ಕೊತಾರೆ. ಇಲ್ಲೊಂದು ಸಲ ಬಂದ್ಬಿಟ್ಟು ನಾನು ಕ್ಯಾಂಡಲ್ ಹಚ್ಬಿಟ್ರೆ ನನಗೇನೋ ಒಂಥರ ಸಮಾಧಾನ ಆಗುತ್ತೆ ಮನಸ್ಸಿಗೆ. ನಿಜವಾಗ್ಲೂ ಇಲ್ಲಿಂದ ಹೋದ್ಮೇಲೆ ನಮಗೇನೋ ಒಂಥರ ಈ ವಾರ ಬಂದಿದೆ, ನೆಕ್ಸ್ಟ್ ವಾರದಷ್ಟೊಳಗೆ ನಾನು ಏನಾದರೂ ಅಂದ್ಕೊಂಡಿರ್ತೀನಿ, ಅದನ್ನು ನಾನು ಪ್ರಯತ್ನ ಪಟ್ಟರೆ ಖಂಡಿತವಾಗ್ಲೂ ನನಗೆ ಆಗುತ್ತೆ. ನಿಜವಾಗ್ಲೂ ಗುರುಗಳನ್ನ ಮಾಡಿದ್ರೆ ಸಾಯಿಬಾಬಾ ಆದರೂ ಅಷ್ಟೇ, ರಾಘವೇಂದ್ರ ಆದರೂ ಅಷ್ಟೇ, ನೀವು ನೆನೆಸ್ಕೊಂಡು ಮನೇಲೇ ಬೇಕಾದರೆ ನೀವು ದೇವಸ್ಥಾನಕ್ಕೆ ಬರೋಕ್ಕಾಗಿಲ್ಲ ಅಂದರೂ ಮನೇಲೇ ಒಂದು ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಪೂಜೆ ಮಾಡಿ, ಖಂಡಿತವಾಗ್ಲೂ ಆ ದೇವರು ನೆರವೇರಿಸ್ಕೊಡುತ್ತೆ. ಯಾರನ್ನೂ ಕೈ ಬಿಡಲ್ಲ, ಭಕ್ತರನ್ನಂತೂ ಯಾವತ್ತೇ ಕಾರಣಕ್ಕೂ ಕೈ ಬಿಡಲ್ಲ. ನಂಬಿ ಮನಸ್ಸಿಂದ ಪೂಜೆ ಮಾಡಿ, ಎಲ್ರಿಗೂ ಒಳ್ಳೆ. ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರೆ. ನಿಜವಾಗ್ಲೂ ಪ್ರಸಾದ ತಿನ್ನೋಕ್ಕೋಸ್ಕರನೇ ನಾನು ಬರ್ತೀನಿ ನಿಜವಾಗ್ಲೂ. ಇಲ್ಲಿ ಪುಳಿಯೋಗರೆ ಮಾಡ್ತಾರೆ, ಎಷ್ಟು ಚೆನ್ನಾಗಿರ್ತದೆ ನೋಡಿ, ಅಷ್ಟು ಚೆಂದ ಇರ್ತದೆ. ಈಗ ಅಲ್ಲಿಂದ ಬಂದಮೇಲೆ ನಮಗೆ ಮಾರ್ಲೆಮ್ಮೆ ಹಬ್ಬ ನಮ್ಮ ಕಡೆ ಮಾಡ್ತಾರೆ, ಬಟ್ ಆಲ್ಮೋಸ್ಟ್ ಎಲ್ಲ ಕಡೆಯೂ ಮಾರ್ಲೆಮ್ಮೆ ಹಬ್ಬ ಮಾಡ್ತಾರೆ. ನಮ್ಮದು ಮಂಡ್ಯ ಕಡೆ ನಾಗಮಂಗಲ ಸೈಡು ಮಾರ್ಲೆಮ್ಮೆ ಹಬ್ಬನೇ ಮೇಯ್ನು. ಈ ಹಬ್ಬ ಮಾಡೋಕ್ಕೆ ನಾವು ಆಲ್ಮೋಸ್ಟು ಬೆಂಗಳೂರಲ್ಲಿರೋದ್ರಿಂದ ನಮ್ಮ ಅಣ್ಣವ್ರ ಮನೆ ಅಮಾವಾಸ್ಯೆ ದಿನ ಎಡೆ ಇಡ್ತಾರೆ. ಅದಕ್ಕೋಸ್ಕರ ತಿಂಡಿ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇರೋದು. ಈ ಹಬ್ಬ ಬತ್ತು ಅಂದರೆ ಎಲ್ಲರ ಮನೆ ಹೆಣ್ಮಕ್ಳಿಗೆ ಆಗಲಿ ಸೊಸೆಗೆ ಆಗಲಿ ಸಿಕ್ಕಾಪಟ್ಟೆ ತಲೆನೋವುಗಳು. ಯಾಕೆ ಅಂದರೆ ಊರಿಗೆ ಹೋಗಬೇಕು, ಹಬ್ಬ ಮಾಡಬೇಕು, ಇಲ್ಲಿ ಮಕ್ಳುಗಳು ಸ್ಕೂಲ್ಗೆ ಹಾಕಿರ್ತಾರೆ, ಇಲ್ಲಿ ಈ ಕಡೆ ಸ್ಕೂಲ್ಗಳು ನೋಡ್ಕೊಳ್ಳೋದು, ನಾವು ತಿಂಡಿ ಮಾಡೋದು, ಈ ಥರ ಎಲ್ಲರ ಮನೆಗಳು ಜಗಳಗಳು ಅದು ಇದು ನಡೀತಾನೆ ಇರ್ತದೆ. ಯಾಕೆ ಅಂತಂದರೆ ತಲೆನೋವು, ಅತ್ತೆ ಸೊಸೆ ಬರಲಿಲ್ಲ ಅಂತ ಫೋನ್ ಮಾಡಿ ಟಾರ್ಚರ್ ಕೊಡ್ತಾಯಿರ್ತಾರೆ, ಮನೆ ಕ್ಲೀನ್ ಮಾಡಬೇಕು, ನೀವು ಅಲ್ಲೇ ಸೇರ್ಕೊಂಡಿದ್ದೀರಾ ಹಂಗೆ ಹಿಂಗೆ ಅಂತ. ಹೆಂಗೆ ಅಂದ್ರೆ ಹಳ್ಳಿಯಿಂದ ಬೆಂಗ್ಳೂರಿಗೆ ಬಂದು ಸೇರ್ಕೊಂಬಿಟ್ಟಿರ್ತಾರೆ. ಈಗ ಹಬ್ಬಗಳು ಮಾಡಬೇಕು. ಹಂಗಾಗಿ ಅದರಿಂದ ನಮ್ಮ ಮನೆಗಳಲ್ಲಿ ಏನು ಮಾಡ್ತಾವ್ರೆ ಅಂತಂದರೆ ಊರಿಗೋಗಿ ಮಾಡೋಕ್ಕೆ ಟೈಮ್ ಸಿಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಇಲ್ಲೇ ಮಾಡ್ಕೊತಾವ್ರೆ. ಇಲ್ಲಿಂದನೇ ತಿಂಡಿ ಮಾಡಿಕೊಂಡು ಊರಿಗೆ ತೊಗೊಂಡೋಗ್ಬಿಟ್ಟು ಎಡೆ ಇಟ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣನ ಹೆಂಡ್ತಿರು ಕುತ್ಕೊಂಡು ತಿಂಡಿ ಮಾಡ್ತಾವ್ರೆ. ಮಾಡೋಕ್ಕೆ ಅಂತ ನನ್ನನ್ನು ಕರೆದಿದ್ರು, ಬಂದೆ. ತಿಂಡಿ ನಾನು ಚಕ್ಲಿ ಮಾಡೋಕ್ಕೆ ಅಂತ ಮಾಡ್ತಾಯಿದ್ದೆ. ನೋಡಿ ಎಲ್ಲನೂ ಅತ್ತಾಗೆ ಇಲ್ಲೇ ಮಾಡ್ಕೊಳಕ್ಕೆ ತಯಾರು ಮಾಡ್ಕೊಬಿಟ್ಟವ್ರೆ. ನಿಜವಾಗ್ಲೂ ನಿಮ್ಗಳ್ಗೆಲ್ಲರೂ ಹಬ್ಬ ಮಾಡ್ತಾಯಿದ್ದೀರಾ, ನಿಮ್ಮ ಮನೆಗಳಲ್ಲೆಲ್ಲ ಹೇಗೆ ಹೇಗೆ ಮಾಡ್ತಿದ್ದೀರಾ ನನಗೊಂದು ಕಮೆಂಟಲ್ಲಿ ತಿಳಿಸಿ. ಈ ಹಬ್ಬ ಬತ್ತು ಅಂತಂದರೆ ಅಯ್ಯೋ ಮನೆ ಕ್ಲೀನ್ ಮಾಡೋಕ್ಕೆ ಬರಲಿಲ್ವಲ್ಲ ಅಂತ ಅತ್ತೆ ಮಾವನ ಕಾಟಗಳು. ಇಲ್ಲಿ ಸೊಸೆಯರು ಗಂಡಂಗೆ ಟಾರ್ಚರ್ ಕೊಡ್ತಿರ್ತಾರೆ, ನಾನು ಇಲ್ಲಿ ಮಾಡ್ಲೋ ನಾನು ಅಲ್ಲಿ ಹೋಗ್ಲೋ ಹಂಗೆ ಹಿಂಗೆ ಅಂತ. ಇದು ಎಲ್ಲರ ಮನೇಲೂ ನಡೀತಾ ಇರೋದೇ ಇದು. ಹಬ್ಬಗಳು ಬಂದುಬಿಟ್ರೆ ಏನು ಅಂದರೆ ಈಗ ಎಲ್ಲರೂ ಹಳ್ಳಿ ಬಿಟ್ಟು ಬಂದು ಸಿಟಿ ಸೇರ್ಕೊಂಬಿಟ್ಟಿರ್ತಾರೆ, ಊರಲ್ಲಿ ವಯಸ್ಸಾದವ್ರು ಇರ್ತಾರೆ, ಅವ್ರುಗಳು ಇಲ್ಲಿ ಬರಲಿಲ್ವಲ್ಲ ಅಂತ ಟಾರ್ಚರ್ ಕೊಡ್ತಿರ್ತಾರೆ. ಈ ಹಬ್ಬ ಅಂತೂ ಈ ಎಕ್ಸಾಮ್ ಟೈಮಲ್ಲೇ ಬೀಳುತ್ತೆ. ಪ್ರತಿ ವರ್ಷವೂ ನಮ್ಮ ಮಕ್ಳಿಗಂತೂ ಎಕ್ಸಾಮೇ ಮುಗಿಯಲ್ಲ ಈ ಹಬ್ಬಕ್ಕೆ ಹೋಗೋಕೆ.
ನಾನೇ ಡೈಲಿ ಮಾಡ್ತೀನಿ, ಎಲ್ಲ ಮಾಡಲ್ವಾ ಇವಾಗ?
ಅತ್ತೆ ಉಪೇಂದ್ರ ಹೆಲ್ತಿದು
ವ್ಲಾಗ್.
ಕೊಡು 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 ಬೇಗ.
ಉಪೇಂದ್ರ ಹೆಲ್ತಿದು ಹ್ಯಾಕ್ ಮಾಡ್ಬಿಟ್ಟು ನನ್ನ ಫೋನ್.
ನೀನ್ ಬರೀ ಅಲ್ಲ, ನಾನು ಹಾಕ್ತೀನಿ ಕೊಡು, ನೀನ್ ಹಂಗ ಹಾಕ್ಬೇಡ.
ಮತ್ತೆ ಎದ್ ಬಂದು ಈ ಕಡೆಯಿಂದ ಹಾಕು.
ಏ ಕೊಡೆ ಇಲ್ಲಿ, ಕೈಗೆ ಕಿತ್ತೋಯ್ತವೆ.
ಕೈ ಕೊಡೆ ಅವಳಿಗೆ. ಅಲ್ಲಿ
ತಾಳ್.
ಕಾಲ ಬಿಟ್ಕೋಬೇಕು
ಹೌದಾ, ಬಾಯ್.
ಈ ತಗೊಂಡು ಅವನೇ ಇರ್ಕೊಂಡು ಗಾಡಿ ಮಾತಾಡ.
ಮನೆ ಕೊಡೆ ಅವ್ರಿಗೆ.
ಅಯ್ಯೋ ದೇವ್ರೇ.
ಅವ್ರಿಗೆ ಯಾವ್ದಾದ್ರು ಸೊಂಟ ನೋವು ಬರ್ತದೆ ಕಣಮ್ಮ, ಸೊಂಟ ನೋವು.
ಕೂತ್ಕೊಂಡು ಕೆಲಸ ಮಾಡು, ಗೊತ್ತಾಯ್ತದೆ.
ನಾನಿನ್ನೆ ನಿಂತ್ಕೊಂಡು ಕೆಲಸ ಮಾಡೋಣ ಕೊಡ್ಲೆ.
ಏನ್ ಕೆಲಸ ಮಾಡ್ತಾ ಇದ್ದವ?
ನಾವು ಕುತ್ಕೊಂಡು ನಿಂತ್ಕೊಂಡು ಎದ್ದು ಒದ್ದು ಎಲ್ಲ.
ಹಾ.
ಅವ 10 ರೂಪಾಯಿ ಕೊಡವ.
ಅಯ್ಯೋ, ಚೆಲ್ಲಿ ಕೆಟ್ಟಲ್ಲ.
ಯಾವ್ದು ಕಾಸು ಐತಿ ತರಕ 10 ರೂಪಾಯಿ 50 ರೂಪಾಯಿ ಮಡಿಕೊಂಡಿದ್ದಲ್ಲ.
ಅಲ್ಲೈತೆ.
ಅವ್ ತಗೊಂಡೋಗು.
ಅದು ನನ್ನ ಸ್ಕೂಲಿಗೆ.
100 ರುಪೀಸ್ ಐತೆ ಅಂದಲೇ.
100 ರುಪೀಸ್ ಎಲ್ಲ 50 ರೂಪಾಯಿ ತಿಂದಿದ್ದೀನಿ.
ಅಯ್ಯೋ ದೇವ್ರೆ,
ನಾಚಿಕೆ ಆಗಲ್ವ ಹೇಳಕ್ಕೆ?
ನಮ್ಮ ಫ್ರೆಂಡ್ಸ್ ಎಲ್ಲ ನಾವು ನಡ್ಕೊಬರಲ್ವ ನಾನು?
ಓ, ಫ್ರೆಂಡ್ಸ್ ಎಲ್ಲ ಸೇರಿಸಿ ತಿನ್ನೋಷ್ಟು ದೊಡ್ಡವರಾಗಿದ್ದೀರಾ?
ನಡ್ಕೊಂಡ್ ಬರ್ತಾ ಇದೀನಿ ಅಂತ ದಿನ 100 ರೂಪಾಯಿ ಟ್ಯಾಕ್ಸಾ? ನಿನ್ನ ಯಾರು ನಡ್ಕೊ ಬಂದರು?
ಒಂದೊಂದು ತಿಂಡಿ ಮಾಡ್ತಾ ಮಾಡ್ತಾ ಅಲ್ಲಲ್ಲೇ ಹಿಂದೆ ಹಿಂದೆ ಇನ್ನೊಂದೊಂದು ಇನ್ನೊಂದು ರೆಡಿ ಮಾಡಿಕೊಂಡು ನಾವು 3 ತಿಂಡಿನೂ ಒಂದೇ ದಿನದಲ್ಲೇ ಮುಗಿಸಿದ್ದೀವಿ. ಊರುಗಳಲ್ಲಂತೂ ಒಬ್ಬೊಬ್ಬರು 10-10 ಸೇರು ಆ ಥರ ಮಾಡ್ತಾರೆ ಈ ಚಕ್ಲಿ ನಿಪ್ಪಟ್ಟುಗಳೆಲ್ಲ. ಈಗಿನ ಕಾಲದಲ್ಲಿ ಬತ್ತ ಬತ್ತ ಎಲ್ಲ ಕಮ್ಮಿ ಆಯ್ತಾರೆ. ಇನ್ನೂ ಜನ್ರೇಷನ್ ಮುಂದೆ ಹೋದರೆ ಬೇಕ್ರಿಲಿ ತಗೊಬಂದು ಎಡೆಗೆ ಇಡ್ತಾರೆ. ಈಗಲೂ ಇಡೋರು ಇಡ್ತಾರೆ ಬೇಕ್ರಿಲೇ ತೊಗೊಂಡೋಗಿ. ಇನ್ಮೇಲೆ ಮಾಡೋದು ಕಮ್ಮಿ ಮಾಡ್ಬಿಡ್ತಾರೆ ನೋಡಿ, ಯಾರೂ ಮಾಡಲ್ಲ. ಇದು ಹಿರಿಯರು ನಡ್ಸ್ಕೊಬಂದಿರೋದು ಈ ಥರ ಮಾಡಬೇಕು ಅಂತ ಅವ್ರು ಇರೋ ಗಂಟ ಸ್ವಲ್ಪ ಮಾಡ್ತಾರೆ. ಅವರೆಲ್ಲ ಹೋದರೆ ಈಗ್ಲಾರಂತೂ ಇನ್ನು ಬೇಕ್ರಿಲಿ ತೊಗೊಂಡೋಗಿ ಎಡೆ ಇಟ್ಬಿಟ್ಟು ಜೈ ಅನ್ಸ್ಬಿಡ್ತಾರೆ. ಹಬ್ಬ ಮಾಡಿಲ್ಲ ಅಂದರೆ ಹಿರಿಯರು ಬಂದು ಗುದಿತಾರೆ ಅನ್ನೋ ಒಂದು ಭಯ. ಯಾಕೆ ಅಂತಂದರೆ ಇವಾಗ ಅದು ನಡ್ಸ್ಕೊಂಬಂದಿದ್ದಾರೆ, ಹಿರಿಯರಿಗೆ ಎಡೆ ಇಡಲೇಬೇಕು. ಈ ಹಬ್ಬ ಬಂದರೆ ಪ್ರತಿಯೊಬ್ಬರು ಎಲ್ಲಿದ್ದರೂ ಹೋಗಿ ಎಡೆ ಇಡಲೇಬೇಕು, ಕೈ ಮುಗಿಲೇಬೇಕು. ಯಾಕೆ ಅಂದರೆ ಮನೆಯಲ್ಲಿ ಮಕ್ಕಳೆಲ್ಲ ಇರ್ತಾರೆ, ಹಂಗಾಗಿ ಏನಾಗುತ್ತೆ, ಏನಾದ್ರು ಪ್ರಾಬ್ಲಮ್ ಕೊಡ್ತಾ ಇರ್ತದೆ. ಕಷ್ಟಗಳೇ ಆಗಲಿ, ಮಕ್ಕಳು ಓದೋದೇ ಆಗದೆ ಇರ್ಬೋದು, ಮತ್ತು ಆರೋಗ್ಯ ತಪ್ಪೋದು ಈ ಥರ ಆಗ್ತಾ ಇರ್ತದೆ. ಯಾಕೆ ಹೇಳು, ದೊಡ್ಡವ್ರಿಗೆಲ್ಲ ಎಡೆ ಇಕ್ಕಿಲ್ಲ, ನಿನ್ಗೆ ಅದಕ್ಕೆ ಈ ಥರ ಆಗ್ತಿದೆ ಅಂತೆಲ್ಲ ಮಾತಾಡ್ತಿರ್ತಾರೆ. ಹಂಗೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲಿದ್ದರೂ ಹೋಗಿ ಮಾಡಬೇಕು ಹಬ್ಬಗಳ್ನ ಅಂತೇಳಿ ಭಯ ಎಲ್ಲ ಹುಟ್ಟಿಸ್ಬಿಟ್ಟಿರ್ತಾರೆ. ಅದಕ್ಕೆ ಈ ಹಬ್ಬ ಮಾಡೋಕ್ಕೆ ಹೋಗಿ ಎಷ್ಟೊತ್ತಾದರೂ ಎಡೆ ಇಟ್ಟು ಹಿರಿಯವ್ರಿಗೆ ಕೈ ಮುಗಿದು ಬರಬೇಕು. ಎಲ್ಲರೂ ಮಾಡಬೇಕು, ಅದು ನಡ್ಸ್ಕೊಬಂದಿರೋ ಪದ್ಧತಿಗಳ್ನ ಬಿಡಬಾರ್ದು. ಹಾಗಾಗಿ ಹೇಳ್ತಾ ಇದ್ದೀನಿ. ಈಗ ನಾವೆಲ್ಲ ತಿಂಡಿಗಳು ಮಾಡ್ತಾಯಿದ್ವಿ. ಕೊನೆಗೆ ಕರ್ಜಿಕಾಯಿ ಮಾಡೋಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀವಿ. ಕರ್ಜಿಕಾಯಿ ಮಾಡಿಬಿಟ್ರೆ ಎಲ್ಲ ಕೆಲಸ ಆಯಿತು. ನಮ್ಮಲ್ಲಿ ಅಂದರೆ ಎಲ್ಲ ಥರ ತಿಂಡಿ ಮಾಡ್ತಾರೆ. ಸುಮ್ಮನೆ ಮಟನ್ ಮಾಡಿ ಎಡೆ ಇಟ್ಬಿಟ್ರೆ ಬೆಟರು. ಯಾಕೆ ಅಂತಂದರೆ ಅತ್ತಾಗ ಒಂದು ಎಡೆ ಇಡ್ಬೋದು. ಈ ನಡೆಸ್ಬಿಟ್ಟವ್ರೆ ಸಿಹಿ ಮಾಡಲೇಬೇಕು. ಸಿಹಿನೂ ಮಾಡಿ ಎಡೆ ಇಟ್ಟು ಮಾರನೇ ಬೆಳಗ್ಗೆ ಅದನ್ನು ಮಾಡ್ತಾರೆ, ಮಟನ್ನು ಮಾಡ್ತಾರೆ. ಜೋರಾಗಿ ಮರಿ ಕಡ್ದು ಒರ್ಸ್ತಡ್ಕು ಮಾಡ್ತಾರೆ. ಬಟ್ ಒಂದೇ ಆದರೆ ಚೆನ್ನಾಗಿರ್ತದೆ. ಸಿಹಿ ಎಲ್ಲ ಮಾಡೋದು ಕಷ್ಟ, ಆದ್ರೂ ನಡ್ಸ್ಕೊಬಂದಿರೋದು ಮಾಡಲೇಬೇಕು. ಮಾಡಿಲ್ಲ ಅಂದರೆ ನಡೆಯಲ್ಲ, ಮಾಡಿಲ್ಲ ಅಂದರೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಬೈಕಾದರೂ ಮಾಡಿ ಎಡೆ ಇಡ್ತಾರೆ. ನಾವು ಎಲ್ಲ ಮಾಡ್ಕೊಂಡು ಈ ಸಲ ಹಬ್ಬದ ದಿನ ಭಾನುವಾರನೇ ಗ್ರಹಣ ಬಂದೈತೆ ಅಂತ ತುಂಬ ಜನ ಭಯ ಪಡ್ತಾವ್ರೆ. ಹೆಂಗೆ ಎಡೆ ಇಡೋದು ಬ್ಯಾಡವೋ ಅಂತ ತುಂಬ ಜನ ಕನ್ಫ್ಯೂಸಲ್ಲಿದ್ದಾರೆ. ಕೆಲವರು ಮಾಡಲ್ಲ ಅಂತಾರೆ, ಕೆಲವ್ರು ಮಾಡ್ತೀನಿ ಅಂತಾರೆ. ನಮ್ಮಲ್ಲಿ ಅಮಾವಾಸ್ಯೆ ದಿನವೇ ಎಡೆ ಇಡೋದು. ಯಾಕೆಂದರೆ ನಮ್ಮ ಕಡೆ ಸೈಡಲ್ಲಿ ಮೇಯ್ನ್ ಅಮಾವಾಸ್ಯೆ ದಿನವೇ ಎಡೆ ಇಡೋದ್ರಿಂದ ಅವತ್ತೇ ಇಡಬೇಕು. ಯಾವ ಗ್ರಹಣ ಹಿಡಿದ್ರು ಬಿಡಲ್ಲ, ಏನು ಮಾಡಿದ್ರು ಬಿಡಲ್ಲ, ಅವತ್ತೇ ಎಡೆ ಇಡೋದು ನಮ್ಮ ಕಡೆ. ಕೆಲವ್ರು ಹಂಗಂತ ಹೇಳ್ತಾಯಿದ್ರು, ನಾನು ಹಬ್ಬ ಮಾಡಲ್ಲ, ಅವತ್ತು ಗ್ರಹಣ ಹಿಡ್ದಿದೆ, ಅದು ಹಿಂಗೆ ಎಡೆ ಇಕ್ಕೋದು ಅಂತೆಲ್ಲ ಅಂತಿದ್ರು. ನಮ್ಮ ಕಡೆ ಏನು ಅವೆಲ್ಲ ತಲೆ ಕೆಡ್ಸ್ಕೊಳ್ಳೋದು, ಯಾವತ್ತಿನ ದಿನ ಏನು ಬಂದಿರ್ತದೆ ಅವತ್ತೇ ಮಾಡ್ತಾರೆ. ನಾವು ಆಲ್ಮೋಸ್ಟ್ ಅಮಾವಾಸ್ಯೆ ದಿನವೇ ಎಡೆ ಇಕ್ಕೋದು. ನಮ್ಮ ಯಜಮಾನ್ರ ಮನೆ ಅಮಾವಾಸ್ಯೆ ದಿನ ಎಡೆ ಮಾಡಲ್ಲ. ನಮ್ಮದು ಇವು ಅಮಾವಾಸ್ಯೆ ಆಗಿ ಮಂಗಳವಾರ ಬುಧವಾರ ಬರುತ್ತಲ್ಲ, ಅವತ್ತಿನ ದಿನ ನಮ್ಮಲ್ಲಿ ಹಬ್ಬ. ನಮ್ಮನೆ ಹಬ್ಬಕ್ಕೂ ನಾನು ಹೋಗಬೇಕು, ನಮ್ಮ ಅಮ್ಮನ ಮನೆ ಹಬ್ಬಕ್ಕೂ ಹೋಗಬೇಕು. ಅವ್ರ ಮನೆ ಅಮಾವಾಸ್ಯೆ ದಿನ ಎಡೆ ಇಡ್ತಾರೆ, ನಮ್ಮ ಅಮ್ಮಂಗೆ ಪಟ್ಟು ಎಡೆ ಇಡ್ತಾರೆ. ನಮ್ಮಮ್ಮ ತೀರೋಗಿದ್ದು ಹೊಸ ಎಡೆ, ಆಲ್ರೆಡಿ ಉಗಾದಿ ಹಬ್ಬಕ್ಕೆ ಹೊಸ ಎಡೆ ಸೇರಿಕೊಂಡಿದೆ. ಈಗ ಮಾರ್ಲಮ್ಮಿ ಹಬ್ಬಕ್ಕೆ ಹೋಗಬೇಕು, ನೋಡಬೇಕು, ಹೋಗೋಣ ಬೇಡವೋ ಗೊತ್ತಿಲ್ಲ. ಮಕ್ಳಿಗೆ ಬೇರೆ ಎಕ್ಸಾಮ್ ಐತೆ, ನಮ್ಮೂರಿಗೆ ಮತ್ತೆ ಹೋಗ್ಬೇಕು ಮಂಗಳವಾರ ಬುಧವಾರ 2 ದಿನ. ಹಂಗಾಗಿ ನಾನು ನಮ್ಮೂರಿಗೆ ಹೋಗ್ಬಿಟ್ಟು ಆ ವಿಡಿಯೋನು ಮಾಡಿ ತೋರಿಸ್ತೀನಿ, ನಮ್ಮೂರಲ್ಲಿ ಯಾವ ಥರ ಹಬ್ಬ ಮಾಡ್ತಾರೆ ಅಂತ.
ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿದ್ರೆ ನೋಟಿಫಿಕೇಷನ್ ಬರುತ್ತೆ. ನಾನು ಹಾಕೋ ವೀಡಿಯೋಸು ಪ್ರತಿ ವಿಡಿಯೋನೂ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಎಲ್ಲ ವಿಡಿಯೋನೂ ನೋಡಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಂಡೋಗಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೇನಾದರೂ ಇದ್ದರೆ ಅಭಿಪ್ರಾಯ ತಿಳಿಸಿ. ನನ್ನ ವಿಡಿಯೋ ಯಾವ ಥರ ಮಾಡಬೇಕು ಅಂತ ನೀವೇನಾದರೂ ನನಗೆ ಹೇಳಂಗಿದ್ರೆ ಖಂಡಿತವಾಗ್ಲೂ ಹೇಳ್ಬೋದು ನಿಮ್ಮ ಅನಿಸಿಕೆಗಳನ್ನ. ಎಲ್ಲ ಆಯಿತು, ತಿಂಡಿ ಎಲ್ಲ ಮಾಡ್ಕೊಂಡು ಕೂತ್ಕೊಂಡು ಅಳತೆ ಹೊಡ್ಕೊಂಡು ಕೂತಿದ್ವಿ. ಅದಕ್ಕೆ ನಾನು ರೇಗಿಸ್ತಾ ಇದ್ದೆ, ತಿಂಡಿ ಎಲ್ಲ ಮಾಡಿದೆ, ಇವಾಗ ಏನಾದರೂ ಬುಕ್ ಮಾಡಿ ತಿನ್ನೋಣ ಅಂತ. ಅಯ್ಯೋ, ಮಳೆ ಬೇರೆ ಸ್ಟಾರ್ಟ್ ಆಗಿಬಿಟ್ಟೈತೆ ನೋಡೇ ಎಲ್ಲ. ನಾವು ಆಚೆ ಬಂದು ನೋಡಿದ್ರೆ ಮಳೆ ಸಿಕ್ಕಾಬಟ್ಟೆ ಮಳೆ ಹಿಡ್ಕೊಂಡೈತೆ ಬೆಂಗಳೂರಲ್ಲಂತೂ. ಅಪ್ಪ, ನಾನು ಬಟ್ಟೆ ಬೇರೆ ಒಣಾಕ್ಬಿಟ್ಟು ಬಟ್ಟೆ ಎತ್ಕೊಳ್ಳಿಲ್ವಲ್ಲ ಅಂತ ಟೆನ್ಷನ್ ಮಾಡ್ಕೊಬಿಟ್ಟೆ. ಇಲ್ಲಿ ತಿಂಡಿ ಮಾಡ್ಕೊಂಡು ಕೂತ್ಕೊಂಡು 5-5 ನಿಮಿಷಕ್ಕೆ ಮಳೆ ಬಂದಿರೋದೇ ಗೊತ್ತಾಯಿಲ್ಲ. ಇದು ನೋಡಿ, ಹೊರಗಡೆ ತಿಂಡಿ ಮಾಡ್ಕೊಂಡು ಕೂತಿದ್ದೀವಿ, ಈಚೆ ಬಂದು ನೋಡಿದ ತಕ್ಷಣ ಗೊತ್ತೈತೆ ಮಳೆ ಬಂದಿರೋದೇ ಗೊತ್ತಾಗಿಲ್ಲ. ಅಪ್ಪ ದೇವರ, ಎಷ್ಟು ಬೇಗ ಮಳೆ ಹೆಂಗೆ ಬರುತ್ತೆ ಅಂತಲೇ ಗೊತ್ತಾಗಲ್ಲ. ಈಗಂತೂ ಬೆಂಗಳೂರಲ್ಲಿ ಡೈಲಿ ಸಾಯಂಕಾಲ ಆಯಿತು ಅಂದರೆ ಮಳೆ ಸ್ಟಾರ್ಟ್ ಆಗಿಬಿಡ್ತದೆ. ಬಟ್ಟೆ ಒಣಗ್ಸೋದೇ ಕಷ್ಟ ಆಗ್ಬಿಟ್ಟೈತೆ. ಮಧ್ಯಾಹ್ನ ಸ್ವಲ್ಪ ಬಿಸಿಲು ಬತ್ತು ಅಂದ್ರೆ ಸಾಕು, ಆಲೇ ಸಾಯಂಕಾಲಕ್ಕೆ ಮಳೆ ಸ್ಟಾರ್ಟ್ ಆಗಿಬಿಡ್ತದೆ.
ಕ್ಲೀನಿಂಗ್ ಆಗೋಯ್ತು.
ಹಬ್ಬದ್ದು.
ಹಬ್ಬದ ಅಡುಗೆ ತಿಂಡಿ ಎಲ್ಲ ಆಯ್ತು, ಕ್ಲೀನಿಂಗ್ ಆಯ್ತು. ವಿಡಿಯೋ ಆಯ್ತದಿಲ್ವ ಇದು?
ಆಯ್ತಾಯ್ತು.
ಕ್ಲೀನಿಂಗ್ ಆಯ್ತು, ಎಲ್ಲ ವರ್ಸಿಂಗು, ಎಲ್ಲ ದಂಡ ಪಿಂಡಗಳು.
ನಾಳೆ ವರ್ಷ ಮುಂದೆ ಬಿಡು.
ಎಲ್ಲ ಮಾಡಿದ ತಕ್ಷಣ ಕ್ಲೀನ್ ಮಾಡಿ ರೆಡಿ ಆಗೋಯ್ತು.
ಅವನು ಎಣ್ಣೆ ಜಡ್ಡು.
ಜಿಡ್ಡು ಅದು ನೋಡಲ್ಲ ಹೆಂಗ್ ಕಾಣಿಸ್ತೈತೆ ಜಿಡ್ಡು.
ಇದು ಒಣಗ್ಬೇಕು.
ತಿರ್ಗವ.
ಬೆಳೆ ವರ್ಷ ಬಿಡವ, ಹೆಂಗ ಗುರುವಾರ ಪೂಜೆ.
ಒಣಗಿದ್ರೆ ಸರಿ ಹೋಗುತ್ತೆ, ಒಣಗುತ್ತೆ.
ಹಾ, ಬೆಳೆ ಪೂಜೆ ಮಾಡ್ಬೇಕು ಹೆಂಗಿದ್ರು ಗುರುವಾರ ಬೇರೆ.